ಶ್ರೀ ಗುರುಭ್ಯೋ ನಮಃ. nandivahiniಯ ಸಮಸ್ತ ವೀಕ್ಷಕರಿಗೂ ದ್ವಾದಶ ರಾಶಿಯ ಭವಿಷ್ಯದ ನವೆಂಬರ್ ತಿಂಗಳ ರಾಶಿಯ ಭವಿಷ್ಯ ಕಾರ್ಯಕ್ರಮಕ್ಕೆ ಸುಸ್ವಾಗತ. ನಾನು ಪ್ರದೀಪ್ ನಾಡಿಗ್, ಜ್ಯೋತಿಷ್ಯ, ರೇಖಿ, ವಾಸ್ತು ಹಾಗೂ ಸಂಮೋಹಿನಿಯ ಒಂದು ವಿಚಾರವನ್ನು ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಹಾಗೆ ಧ್ಯಾನದಿಂದ ಮನೋರೋಗಾದಿಗಳನ್ನು ಇರಬಹುದು, ಹಾಗೆ ನಮ್ಮ ಪರಿಸರವನ್ನು ಧ್ಯಾನದ ಮೂಲಕ ಹೇಗೆ ನಾವು ನಾವು ಸರಿ ಮಾಡ್ಕೊಳ್ಬೋದು ಅಂತಕ್ಕಂಥ ಒಂದು ಚಿಂತನೆಯನ್ನು ನಾವು ನಮ್ಮ ಸಂಸ್ಥೆ ಕೂಡ ಮಾಡ್ತಾ ಇದೆ. ಹಾಗಾಗಿ ಈಗ ದ್ವಾದಶ ರಾಶಿಯಲ್ಲಿ ಕರ್ಕಾಟಕ ಕರ್ಕಾಟಕ ರಾಶಿ ಕ್ಷಮಿಸಿ ಕರ್ಕಾಟಕ ರಾಶಿಯ ಒಂದು ನವೆಂಬರ್ ಭವಿಷ್ಯ ಹೇಗಿದೆ ಅಂತೇಳಿ ತಿಳ್ಕೊಳ್ಳೋಣ. ಈಗ ಶಿವನ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಆ ರಾಶಿ ಭವಿಷ್ಯಕ್ಕೆ ಮುಂದಾಗೋಣ. ಓಂ ಶಿವೇನ ವಚಸಾ ತ್ವಾ ಗಿರಿಶಾಚ್ಛ ವದಾಮಸಿ ಯಥಾ ನಃ ಸರ್ವಮಿಜ್ಜಗದ ಯಕ್ಷ್ಮಗುಂ ಸುಮನಾ ಅಸತ್. ಕರ್ಕಾಟಕ ರಾಶಿ ತಾತ್ಕಾಲಿಕವಾಗಿ ಗುರು ಜನ್ಮಕ್ಕೆ ಬಂದಿದ್ದಾನೆ. ಕರ್ಕಾಟಕ ರಾಶಿ ಜನ್ಮರಾಶಿಗೆ ಬಂದಿರ್ತಾನೆ, ಉಚ್ಚ ಸ್ಥಾನದಲ್ಲಿದ್ದಾನೆ. ಇಲ್ಲಿವರೆಗೂ ಕೂಡ ಅವನು ವ್ಯಯಸ್ಥಾನದಲ್ಲಿ ಇದ್ದ, ಹನ್ನೆರಡನೇ ಮನೆಯಲ್ಲಿ. ಹನ್ನೆರಡನೇ ಮನೆ ಅಂತ ಹೇಳಿದ್ರೆ ಮಿಥುನ ರಾಶಿ ವ್ಯಯಸ್ಥಾನವಾಗ್ತದೆ ಕರ್ಕಾಟಕ ರಾಶಿಗೆ. ಅದರಲ್ಲಿ ನಾವು ಇಲ್ಲಿವರೆಗೂ ಕೂಡ ವೃಥವಾದವಾಗಿರ್ತಕ್ಕಂಥ ಅಪವಾದಗಳು ಬಂದಿರ್ತದೆ. ಏನಾದರೂ ನಮ್ಮ ಕೆಲಸ ಕಾರ್ಯಗಳಲ್ಲಿ ಅತೃಪ್ತಿ ಹೊಂದಾಗ ಅಥವಾ ಸಂತೃಪ್ತಿ ಇಲ್ಲದೇ ಇದ್ದಾಗ ನಮಗೆ ಅಪವಾದಗಳು ಬರ್ತಕ್ಕಂಥದ್ದು ಜಾಸ್ತಿ. ಹಾಗೆ ವೃಥಾ ಖರ್ಚು, ನೂರು ರೂಪಾಯಿ ದುಡಿದ್ರೆ ಸಾವಿರ ರೂಪಾಯಿ ಖರ್ಚಾಗ್ತಕ್ಕಂಥದ್ದು ಇಲ್ಲಿವರೆಗೂ ಫಲವನ್ನು ಅನುಭವಿಸಿರ್ತೀವಿ. ಮತ್ತು ಅವಮಾನಗಳು, ನಿಂದನೆಗಳಾಗಿರ್ತದೆ. ಕೆಲಸದಲ್ಲಿ ತುಂಬ ಒತ್ತಡ, ಬೇರೆಯವ್ರ ಕೆಲಸವನ್ನು ಕೂಡ ನಾವು ತಲೆ ಮೇಲೆ ಹೊತ್ಕೊಂಡು ಮಾಡಬೇಕಾಗತ್ತೆ. ಆ ರೀತಿ ಪರಿಸ್ಥಿತಿಯಲ್ಲಿ ನಾವು ಕರ್ಕಾಟಕ ರಾಶಿಯವರು ಇಲ್ಲಿವರೆಗೂ ಕೂಡ ಅನುಭವಿಸಿರ್ತೀವಿ. ಯಾಕಂದರೆ ಗುರು ವ್ಯಯದಲ್ಲಿರ್ತಾನೆ. ಅನಂತರ ಶೀತದ ಕಾಯಿಲೆ, ಈಗ ಜನ್ಮಕ್ಕೆ ಬಂದಿದ್ದಾನೆ, ಆದರೂ ಕೂಡ ಅಷ್ಟಾಗಿ ಫಲ ಇಲ್ಲ. ಆ ರೀತಿಯಾಗಿ ಯೋಚನೆ ಮಾಡ್ತಕ್ಕಂಥದ್ದು ಬೇಡ. ಆದರೂ ಗುರುವಿನ ಅನುಗ್ರಹವಂತೂ ಇರ್ತದೆ. ಶೀತದ ಕಾಯಿಲೆ, ವಾಕ್ಸಿದ್ಧಿಕಾ ಯೋಗ ಅಂಥೇಳಿ, ಅಂದರೆ ವಾಕ್ಸಿದ್ಧಿ ಆಗ್ತಕ್ಕಂಥದ್ದಾಗ್ಬೋದು, ಅನುಕೂಲ. ಆಗದೇ ಇರುವಂತಹ ಕಾರ್ಯ ಈಗ ಸ್ವಲ್ಪ ಮುನ್ನೆಲೆಗೆ ಬರ್ತದೆ. ಯಾವುದೋ ಹಿಂದೆ ಎಲ್ಲ ನಿಂತಿರುತ್ತಲ್ವಾ, ಯಾವುದೋ ಕಾರ್ಯ ಆಗಿಲ್ಲ, ನಮಗೆ ಯಾವುದೋ ಪೆನ್ಷನ್ ಬರಬೇಕು ಅಥವಾ ಯಾವುದೋ ಬಡ್ತಿ ಸಿಗಬೇಕು, ಇನ್ಯಾವುದೋ ಒಂದು ರೀತಿಯಲ್ಲಿ ನಮಗೆ ಹಣಕಾಸುಗಳು ಅಡೆತಡೆ ಆಗಿದೆ, ಅವೆಲ್ಲವೂ ಕೂಡ ಈಗ ಬರುವಂತಹ ಸೂಚನೆಗಳು ಕಾಣ್ತಾ ಹೋಗುತ್ತೆ. ಹಾಗಂತ ಭಾಗ್ಯಾಧಿಪತಿ ಗುರು ಋಣ ಕಡಿಮೆಯನ್ನು ಮಾಡ್ತಾನೆ. ಸ್ವಸ್ಯ ತನ್ನ ಕ್ಷೇತ್ರಕ್ಕೆ ಬಂದಿರೋದ್ರಿಂದ, ಅಂದರೆ ಜನ್ಮರಾಶಿಗೆ ಬಂದಿರತಕ್ಕಂಥದ್ರಿಂದ, ಉಚ್ಚ ಸ್ಥಾನದಲ್ಲಿರೋದ್ರಿಂದ ಗುರುವಿನಿಂದ ಅನಿಷ್ಟ ಫಲ ದೂರ ಆಗ್ತದೆ. ಯಾವ ಅನಿಷ್ಟ ಫಲಗಳಿರ್ತದೋ ಅವೆಲ್ಲವೂ ಕೂಡ ದೂರ ಆಗ್ತದೆ. ಶುಕ್ರನಿಂದ ಈಗ ಮುಂದೆ ಎರಡನೇ ತಾರೀಕಿಂದ ಶುಕ್ರನು ಕೂಡ ಸ್ವಕ್ಷೇತ್ರಕ್ಕೆ ಬರ್ತಾ ಇದ್ದಾನೆ, ತುಲಾರಾಶಿಗೆ ಬರ್ತಾ ಇದ್ದಾನೆ. ಶುಕ್ರನಿಂದ ಯೋಗ, ವಾಹನ ಯೋಗ ಆಗ್ತಕ್ಕಂಥದ್ದು. ಆನಂತರ ಹೆಣ್ಣು ಮಕ್ಕಳಿಂದ ನಿಮಗೆ ಸಹಾಯವಾಗ್ತದೆ. ಕರ್ಕಾಟಕ ರಾಶಿಯವರು ಪುರುಷರಿದ್ದರೆ ಹೆಣ್ಣು ಮಕ್ಕಳಿಂದ ಅನುಕೂಲವಾಗ್ತಕ್ಕಂಥದ್ದು. ಮನೆಯಲ್ಲಿ ಮಡದಿ ಆಗಿರ್ಬೋದು, ಅಕ್ಕ ತಂಗಿ ಆಗ್ತಕ್ಕಂಥದ್ದು, ಅಮ್ಮ ಆಗಿರ್ಬೋದು, ಅವರಿಂದ ಸಲಹೆ ಸೂಚನೆಗಳು, ಹಾಗೆ ಆರ್ಥಿಕವಾಗಿ ಸಹಾಯ ಆಗ್ತಕ್ಕಂಥದ್ದಾಗ್ಬೋದು. ಅವರ ಅವರ ಹೆಲ್ಪು, ಅವರಿಗೆ ಸಪೋರ್ಟ್ ಅಂತಕ್ಕಂಥದ್ದು ಕರ್ಕಾಟಕ ರಾಶಿಯವರಿಗೆ ಸಿಗ್ತದೆ. ಮತ್ತು ಚತುರ್ಥ ಶುಕ್ರನಾಗಿರ್ತಾನೆ, ಸುಖಕಾರಕ. ಮತ್ತು ಒಳ್ಳೆಯ ನಿರ್ಧಾರವನ್ನು ತಗೊಳ್ತಕ್ಕಂಥ ಒಂದು ಸಮಯ. ಏನಾದರೂ ನಿರ್ಧಾರವನ್ನು ಮಾಡಬೇಕಾದ್ರೆ ಈ ಒಂದು ಸಮಯ ಬಹಳ ಒಳ್ಳೆಯದಾಗಿದೆ. ಹಾಗಾಗಿ ಮತ್ತೆ ದಾನ ಧರ್ಮಗಳನ್ನು ಮಾಡುವಂತಹ ಮನಸ್ಸು, ಯಾರಿಗಾರು ಕೊಡಬೇಕು ಅಂತ ಹೇಳಿ ಅಂತಕ್ಕಂಥದ್ದು ಒಂದು ಮನಸ್ಸಿದ್ದಾಗ, ನಮ್ಮತ್ತ ಇಲ್ಲದಿದ್ದಾಗ ನಾವು ಅವ್ರಿಗೆ ಹೇಗೆ ಕೊಡಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇರ್ತೀವಿ. ಈಗ ಅದಕ್ಕೆ ಗುರು ಅದಕ್ಕೆ ದಾರಿಯನ್ನು ಮಾಡಿಕೊಡ್ತಾನೆ. ಮತ್ತು ಗುರುವಿನ ಅನುಗ್ರಹವನ್ನು ಪಡಿಬೇಕಾದ್ರೆ ಗುರುವಿನ ಆರಾಧನೆಯನ್ನು ಮಾಡಬೇಕು. ವಿಶೇಷವಾಗಿ ಗೋಪೂಜೆಯನ್ನು ಮಾಡಬೇಕು. ಗೋವಿನ ಆರಾಧನೆಯನ್ನು ಮಾಡ್ತಕ್ಕಂಥದ್ದಾಗ್ಬೋದು. ಅನಂತರ ಗುರುವಿನ ಸೇವೆಯನ್ನು ಮಾಡ್ತಕ್ಕಂಥದ್ದು. ಯಾವುದಾದ್ರೂ ಗುರುಕ್ಷೇತ್ರಗಳಿಗೆ ಹೋಗಿ, ಗುರು ದೇವಸ್ಥಾನಗಳಿಗೆ ಹೋಗಿ, ಗುರು ಮಠಗಳಿಗೆ ಹೋಗಿ ಅಲ್ಲಿ ನಮಗೆ ಯಥಾಶಕ್ತಿಯಾಗಿ ನಾವು ಸಹಾಯವನ್ನು ಮಾಡಬೇಕು. ಸಹಾಯ ಅಂದರೆ ಸೇವೆಯನ್ನು ಮಾಡಬೇಕು. ಒಂದು ಬಡಿಸೋದಿರ್ಬೋದು, ಆನಂತರ ಅಲ್ಲಿಯ ಒಂದು ಕಸಗಡ್ಡೆಗಳನ್ನು ತೆಗೆದು ಶುದ್ಧಿಯ ಕೆಲಸವನ್ನು ಮಾಡ್ತಕ್ಕಂಥದ್ದಾಗ್ಬೋದು. ಇವೆಲ್ಲವನ್ನು ಮಾಡೋದ್ರಿಂದ ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗ್ತೀವಿ. ಆನಂತರ ಇಪ್ಪತ್ತ್ಮೂರರವರೆಗೆ ಬುಧನ ಅನುಗ್ರಹವಿಲ್ಲ ನಿಮಗೆ. ಅದರಿಂದ ಏನಾಗ್ತದೆ, ಮನಸ್ಸು ಚಂಚಲ ಆಗ್ತದೆ. ಒಂದು ನಿರ್ಧಾರವನ್ನು ಮಾಡುತ್ತೇವೆ, ಅಯ್ಯೋ ಅದು ಬೇಡ ಮತ್ತೊಂದ್ಸಲ ಬೇರೆ ಮಾಡೋಣ ಅಂತೇಳಿ ಮನಸ್ಸು ಚಂಚಲವಾಗುತ್ತೆ. ಹೊಸದಾಗಿ ಉದ್ಯೋಗ ವ್ಯವಹಾರಗಳಿಗೆ ಯೋಚನೆ ಬರ್ತದೆ, ಹೊಸ ಬೇರೆ ಯೋಚನೆಯನ್ನು ಮಾಡೋಣ ಅಂಥೇಳಿ. ಹಾಗಾಗಿ ಬುಧನ ಅನುಗ್ರಹಕ್ಕೋಸ್ಕರ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಬೇಕು, ವಿಷ್ಣುವಿನ ಆರಾಧನೆ. ಅಥವಾ ಸಹಸ್ರನಾಮ ಬರದೇ ಇದ್ರೆ ವಿಷ್ಣು ಸಹಸ್ರನಾಮವನ್ನು ದಿವ್ ಪ್ರತಿನಿತ್ಯವೂ ಕೇಳಿ. ಈಗ ನಾವು ರಸ್ ದಾರಿಯಲ್ಲಿ ಹೋಗಬೇಕಾದ್ರೆ ಈಗ ಮೊಬೈಲ್ ಇದೆ, ಅದರಲ್ಲಿ ನಾವು ವಿಷ್ಣು ಸಹಸ್ರನಾಮವನ್ನು ಕೇಳಬಹುದು. ಓಂ ನಾ ಓಂ ನಮೋ ನಾರಾಯಣಾಯ ಅಂತಹ ಮಂತ್ರವನ್ನು ಅಥವಾ ಮಹಾವಿಷ್ಣವೇ ನಮಃ ಅಂತಕ್ಕಂಥ ಮಂತ್ರವನ್ನು ನಾವು ಸ್ಮರಣೆಯನ್ನು ಮಾಡೋದ್ರಿಂದ ಬುಧನ ಅನುಗ್ರಹಕ್ಕೆ ಗುರಿಯಾಗ್ತೀವಿ, ಬುಧನ ಅನುಗ್ರಹಕ್ಕೆ ಸಂಪೂರ್ಣ ಪಾತ್ರರಾಗ್ತೀವಿ. ಅನಂತರ ಬುಧನಿಂದ ಅನುಗ್ರಹವಿಲ್ಲ ಅಂತ ಹೇಳಿದೆ. ಕರ್ಕಾಟಕ ರಾಶಿಯವರು ಈ ಒಂದು ತಿಂಗಳು ಮಾತಿನ ಮೇಲೆ ಸ್ವಲ್ಪ ನಿಗಾ ಇಡಬೇಕು. ಅಂದರೆ ಮಾತಿನ ಮೇಲೆ ತುಂಬ ಗಮನ ಇರಬೇಕು. ನಾವು ಯಾರಿಗಾರು ಮಾತು ಕೊಡ್ತಕ್ಕಂಥದ್ದಾಗ್ಬೋದು, ಅಥವಾ ಮಾತಾಡಬೇಕಾದ್ರೆ ನಮ್ಮ ಮುಂದೆ ಯಾರಿದ್ದಾರೆ, ಹಿರಿಯರು ಕಿರಿಯರು, ಅವರು ಯಾವ ರೀತಿ ಮಾತಾಡಬೇಕು, ಸುಮ್ಮನೆ ಹಾಸ್ಯಾಸ್ಪದವಾಗಿ ಏನೋ ಮಾತಾಡುವಂಥದ್ದು ಅದೆಲ್ಲ ಮಾಡಿದಾಗ ನಾವು ಸಿಕ್ಕಾಕೊಳ್ತೀವಿ. ಹಾಗಾಗಿ ಮಾತಿನ ಮೇಲೆ ತುಂಬ ಗಮನ ಇಟ್ಟು ಮಾತಾಡಬೇಕು. ಮಿತಭಾಷೆಗಳಾದರೂ ತುಂಬ ಒಳ್ಳೆಯದು.
ನನಗೆಲ್ಲ ಗೊತ್ತಿದೆ ಅಂತೇಳಿ ಹೋಗಿ ತೋರಿಸ್ತಕ್ಕಂಥದ್ದಾಗ್ಬೋದು, ಸಿಕ್ಕಾಕೊಂಡ್ಬಿಡ್ತೀವಿ ನಾವು. ಹಾಗಾಗಿ ಶನಿ ಒಂಬತ್ತನೇ ಸ್ಥಾನದಲ್ಲಿದ್ದಾನೆ, ಭಾಗ್ಯದಲ್ಲಿದ್ದರೂ ಕೂಡ. ಆದರೆ ಸ್ವಲ್ಪ ನಮಗೆ ಕೆಲಸ ಆಗದೇ ಇದ್ರಿಂದ ಏನು ಅನ್ಕೊಳ್ತೇವೆ, ಅಯ್ಯೋ ನಮಗೆ ಇಲ್ಲ ಯಾವುದೂ ಆಗ್ತಾ ಇಲ್ಲ, ಒಂದು ನಿರಾಶಾ ಭಾವನೆ, ನಿರಾಶೆಯ ಒಂದು ಭಾವನೆ, ಸಾರಿ ನಿರಾಶೆಯ ಭಾವನೆ ಆಗ್ತಕ್ಕಂಥದ್ದು ಶನೀಶ್ವರನಿಂದ. ಹಾಗೆ ತೀರ್ಥಕ್ಷೇತ್ರಗಳಿಂದ ದರ್ಶನವನ್ನು ಮಾಡ್ತಕ್ಕಂಥ ಯೋಗವನ್ನು ಇದರಲ್ಲಿ ಕೊಡ್ತಾನೆ. ಅನಂತರ ಒಡ ಹುಟ್ಟಿದವರು ನಿಮಗೆ ಸಹಾಯಕ್ಕೆ ಬರೋದಿಲ್ಲ, ಅಂದರೆ ಬಂಧು ಬಾಂಧವರಲ್ಲಿ ಸಂಬಂಧಿಕರಲ್ಲಿ ಸ್ವಲ್ಪ ಬಿರುಕು ಉಂಟಾಗ್ತಕ್ಕಂಥದ್ದು, ವೈಮನಸ್ಯ ಉಂಟಾಗ್ತಕ್ಕಂಥದ್ದು ಈ ರೀತಿಯಾಗಿ ಆಗ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು, ಅಂದರೆ ರವಿಯ ಒಂದು ಅನುಗ್ರಹ ಇರೋದಿಲ್ಲ, ಹಾಗಾಗಿ ಉರಿ ಶೀತ ಆಗ್ತಕ್ಕಂಥದ್ದು, ಉಷ್ಣ ಶೀತ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಆಗ್ತಕ್ಕಂಥದ್ದು ಕರ್ಕಾಟಕ ರಾಶಿಯವರಿಗಿದೆ. ಹಾಗಾಗಿ ಕರ್ಕಾಟಕ ರಾಶಿಯವರು ಗುರುವಿನ ಆರಾಧನೆ, ಅನಂತರ ವಿಷ್ಣುವಿನ ಆರಾಧನೆ ಮಾಡೋದ್ರಿಂದ ಆ ರೀತಿಯ ಬರ್ತಕ್ಕಂತಹ ದೋಷಗಳನ್ನು, ಇವೆಲ್ಲ ಏನಂತ ಹೇಳಿದ್ರೆ ನಾವು ಇದು ಮೂಲ ಜಾತಕವನ್ನು ನೋಡಿ ನೋಡಬೇಕು. ಬರೀ ನಾವು ಗೋಚಾರ ರೀತಿಯಲ್ಲಿ ನೋಡಿದ್ರೆ ಫಲ ಇಲ್ಲ. ಮೂಲ ಜಾತಕದ ಒಂದು ಪ್ರಭಾವದಿಂದ, ಮೂಲ ಜಾಗ ಜಾತಕದ ಹಿನ್ನೆಲೆಯಿಂದ ನಾವು ಈ ರೀತಿಯಾಗಿ ವಿಶ್ಲೇಷಣೆ ಮಾಡಬೇಕಾಗತ್ತೆ. ಹಾಗಾಗಿ ನಿಮಗೆ ಯಾರು ಗೊತ್ತಿರ್ತಕ್ಕಂತಹ ಜ್ಯೋತಿಷ್ಯರು, ಚೆನ್ನಾಗಿ ಅಧ್ಯಯನ ಮಾಡಿರ್ತಕ್ಕಂಥ ಜ್ಯೋತಿಷ್ಯರಾಗ್ಬೋದು, ಅಥವಾ ನಿಮ್ಮ ಮನೆಯ ಪುರೋಹಿತರು ಇರ್ತಾರೆ, ಅವರನ್ನು ಅವರನ್ನು ತಿಳ್ಕೊಂಡು ಇದರ ಜೊತೆಯಲ್ಲಿ ನಾವು ಈ ರಾಶಿ ಫಲವನ್ನು ನೋಡಿದಾಗ, ಜಾತಕದ ಜೊತೆಯಲ್ಲಿ ರಾಶಿ ಫಲವನ್ನು ನೋಡಿದಾಗ ವಿಶೇಷವಾಗಿರ್ತಕ್ಕಂಥ ಫಲ ಸಿಗ್ತದೆ. ಇದು ಜನರಲ್ ಕರ್ಕಾಟಕ ರಾಶಿ ಸಾರಿ ಕರ್ಕಾಟಕ ರಾಶಿಯವರಿಗಿರ್ತಕ್ಕಂಥವ್ರಿಗೆಲ್ಲರೂ ಕೂಡ ಇದು ಜನರಲ್ ಆಗ್ತದೆ. ಅದು ನಮಗೇ ಪರ್ಸನಲ್ ಆಗಿ ಬೇಕಾದಾಗ ನಮ್ಮ ಜಾತಕವನ್ನು ಇಟ್ಕೊಂಡು ನಾವು ವಿಶ್ಲೇಷಣೆ ಮಾಡಿದಾಗ ವಿಶೇಷ ಫಲವನ್ನು, ಆದರೆ ಅದರಲ್ಲಿರ್ತಕ್ಕಂತಹ ಯೋಗ ಫಲವನ್ನು ನಾವು ಪಡಿಬೋದು ಅಂತ ಹೇಳ್ತಾ ಈ ರಾಶಿ ಭವಿಷ್ಯಕ್ಕೆ ನಿಮಗೆಲ್ಲರೂ ಕೂಡ ಸನ್ಮಂಗಳ ಉಂಟಾಗಲಿ. ಹಾಗೆ ಮುಂದಿನ ರಾಶಿ ಭವಿಷ್ಯದಲ್ಲಿ ಮತ್ತೆ ಭೇಟಿ ಮಾಡೋಣ ಅಂತ ಹೇಳ್ತಾ ನಾನು ವಿರಮಿಸ್ತಾ ಇದ್ದೀನಿ. ಭಗವಂತ ನಿಮಗೆ ಆಯುರಾರೋಗ್ಯಾದಿಗಳನ್ನು ಕೊಡಲಿ. ಹಾಗೆ ಕಾರ್ತಿಕ ಮಾಸದಾಗಿರ್ತಕ್ಕಂತಹ ಶಿವ ಆಯಸ್ಸನ್ನು, ಧನಧಾನ್ಯಾದಿಗಳನ್ನು, ದಾಮೋದರನಾಗಿರ್ತಕ್ಕಂಥವನು ಒಳ್ಳೆಯ ಸದ್ಬುದ್ಧಿಯನ್ನು ಕೊಡಲಿ ಅಂಥೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ತತ್ಸತ್ ಹರಿಕೃಷ್ಣಾರ್ಪಣಮಸ್ತು.